Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದು ಅಮ್ಮ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಅಮ್ಮ ಮನೇಲಿ ಕೆಲಸ ಇತ್ತು, ಹಾಗಾಗಿ ಬಂದಿದ್ದೆ. ಹಾಗೆಯೇ ಒಂದು ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ನಾವು ಬರೋದ್ರೊಳಗೆ ಆಲ್ರೆಡಿ ಈವ್ನಿಂಗ್ ಆಗಿತ್ತು. ಅಮ್ಮ ಕೂಡ ಹಸುಲಿ ಹಾಲು ಕರಿತಾ ಇದ್ದರು. ಹಳ್ಳಿ ಕಡೆ ಸಂಜೆ ಆಯಿತು ಅಂದರೆ ಹಸು ಕುರಿಗಳೆಲ್ಲ ಮನೆ ಕಡೆ ಬರ್ತವೆ. ಹಾಲು ಕರಿಯೋದು, ಅವಕ್ಕೆ ಮೇವು ಹಾಕೋದು ಈ ರೀತಿಯಾಗಿ ಇರುತ್ತೆ. ಹಾಲೆಲ್ಲ ಕರೆದಾದ್ಮೇಲೆ ಅಪ್ಪ ಬಂದು ಇಲ್ಲಿ ಕುರಿಮರಿಗೆ ಹಾಲನ್ನ ಕೊಡ್ತಾಯಿದ್ರು. ಹಳ್ಳಿ ಜನಗಳು ಯಾವ ರೀತಿಯಪ್ಪ ಅಂದರೆ ತಾವು ಸಾಕು ಪ್ರಾಣಿಗಳನ್ನು ಕೂಡ ತಮ್ಮ ಮಕ್ಕಳ ರೀತಿಯೇ ಟ್ರೀಟ್ ಮಾಡ್ತಾರೆ. ನೆಕ್ಸ್ಟ್ ಇಲ್ಲಿ ಒಂದು ಅಮ್ಮ ಮನೆ ಹೋಮ್ ಟೂರ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಔಟ್ಲುಕ್ ಈ ರೀತಿಯಾಗಿದೆ. ಇಲ್ಲಿ ಎರಡು ಮನೆ ಇದೆ, ಒಂದು ನಮ್ಮ ದೊಡ್ಡಪ್ಪ ಅವ್ರ ಮನೆ, ಒಂದು ನಮ್ಮ ಮನೆ. ಸ್ಟಾರ್ಟಿಂಗ್ ಮನೆ ಎಂಟರ್ ಆಗ್ತಿದ್ದಂಗೆ ಕೊಟ್ಟಿಗೆ ಇದೆ. ಅಂದರೆ ಏನು ಹಸು ಕುರಿ ಎಲ್ಲ ಕಟ್ತೀವಿ, ಅದು ಎಂಟ್ರೆನ್ಸಲ್ಲೇ ಇದೆ. ಹಾಗೆ ಇದು ಬಂದು ಹಸುಗೆ ಏನು ಮೇವು ಹಾಕ್ತಾರಲ್ಲ ಅದನ್ನೆಲ್ಲ ಇಲ್ಲೇ ಸ್ಟೋರ್ ಮಾಡಿ ಇಟ್ಕೊಳ್ತಾರೆ. ಹಾಗೆಯೇ ಇದು ಏನು ದಿನಸಿ ಬೆಳೆದಿರ್ತಾರೆ, ರಾಗಿ ಭತ್ತ ಅದನ್ನೆಲ್ಲ ಈ ರೀತಿಯಾಗಿ ಒಟ್ಟಿದ್ದಾರೆ. ಇದು ಬಂದು ಪಡ್ಸಾಲೆ ಅಂತ ಕರೀತಾರೆ. ನೆಕ್ಸ್ಟು ಎಂಟರ್ ಆಗ್ತಿದ್ದಂಗೆ ರೈಟ್ ಸೈಡ್ಗೆ ಒಂದು ಚಿಕ್ಕ ರೂಮ್ ಇದೆ. ತುಂಬಾ ಚಿಕ್ಕ ರೂಮ್ ಇದು. ಇದಕ್ಕೆ ಒಂದು ಡಬಲ್ ಸೈಡ್ ಸ್ಕಾಟ್ ಹಾಕಿದ್ದಾರೆ ಅಷ್ಟೇ, ನೋಡ್ಬೋದು. ಇಲ್ಲೊಂದು ಸ್ಟ್ಯಾಂಡ್ ಫ್ಯಾನ್ನ ಇಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಎಕ್ಸ್ಟ್ರಾ ಏನು ಬೆಡ್ಶೀಟ್ಗಳೆಲ್ಲ ಇರುತ್ತೆ ಅದನ್ನು ಇಲ್ಲಿ ಜೋಡಿಸಿ ಇಟ್ಕೊಂಡಿದ್ದಾರೆ. ಅಲ್ಲಿ ಏನು ಕಾಣ್ತಾ ಇದೆ ಈ ತೊಟ್ಲು ಬಂದು ನನ್ನ ದೊಡ್ಡ ಮಗಳಿಗೆ ಅಂತ ತೊಗೊಂಡಿದ್ದ ತೊಟ್ಲು ಅದು. ಈಗಿದೆ ರೂಮ್. ನೆಕ್ಸ್ಟ್ ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು ಮೇಯ್ನ್ ಎಂಟ್ರೆನ್ಸ್. ಬಾಗಿಲಂತೂ ತುಂಬಾ ಚೆನ್ನಾಗಿದೆ. ಇದು ಹಳೆ ಕಾಲದ ಬಾಗಿಲು. ಆ ಕೆತ್ತನೆ ಆಗಿರ್ಬೋದು, ಆ ಫಿನಿಶಿಂಗ್ ಇರ್ಬೋದು, ಎಲ್ಲದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡ್ಬೋದು ಎಷ್ಟು ತಿಕ್ಕಾಗಿದೆ ಅಂತ. ವೆಯ್ಟು ಅಷ್ಟೇ ತುಂಬಾ ವೆಯ್ಟ್ ಇದೆ ಆ ಡೋರು. ಒಂದು ಕೈಯಲ್ಲಿ ತಳ್ಳೋದಕ್ಕೇ ಆಗಲ್ಲ. ಇವಾಗ ಮೇಯ್ನ್ ಹಾಲ್ಗೆ ಎಂಟರ್ ಆಗಿದ ತಕ್ಷಣವೇ ಲೆಫ್ಟ್ ಸೈಡ್ಗೆ ಒಂದು ಸಿಂಗಲ್ ಕಾಟ್ನ ಹಾಕಿದ್ದಾರೆ. ಇದು ಇಲ್ಲಿ ಎರಡು ಕಂಬಗಳನ್ನ ಇಟ್ಟಿದ್ದಾರೆ. ಹಿಂದೆ ಎಲ್ಲ ಅಟ್ಟಕ್ಕೆ ಕಾಯಿ ತುಂಬಾ ಹಾಕ್ತಾಯಿದ್ರು. ಅದು ವೆಯ್ಟ್ಗೆ ಅದು ಅಟ್ಟ ಕುಸಿಬಾರ್ದು ಅನ್ನೋ ರೀಸನ್, ಅಂದರೆ ಆ ವೆಯ್ಟ್ನ ಲಿಫ್ಟ್ ಮಾಡೋದಕ್ಕೋಸ್ಕರ ಆ ರೀತಿ ಹಾಕಿದ್ದಾರೆ. ಈಗ ಒಂದು ರೈಟ್ ಸೈಡ್ಗೆ ನಮ್ಮ ಮನೆಯವ್ರು ಮಲಗಿದ್ದಾರೆ, ಅಲ್ಲಿ ಒಂದು ಡಬಲ್ ಕಾಟ್ನ ಹಾಕಿದ್ದೀವಿ. ಹಾಗೆಯೇ ಈ ಸೈಡ್ಗೆ ಬಂದರೆ ಒಂದು ಸಿಂಗಲ್ ಕಾಟ್ನ ಹಾಕಿದ್ದೀವಿ.
ಈ ಸೈಡಲ್ಲಿ ಬಂದರೆ ಕೆಳಗಡೆ ಒಂದು ಟೀಪಾಯ್ನ ಇಟ್ಟಿದ್ದೀವಿ, ಮೇಲೆ ಗೋಡೆಗೆ ಒಂದು ಟಿವಿನ ಫಿಕ್ಸ್ ಮಾಡಿದ್ದೀವಿ. ಅದ್ರ ಮೇಲೆ ಕೆಲವೊಂದು ಶೀಲ್ಡ್ಸ್ಗಳನ್ನ ಇಟ್ಟಿದ್ದಾರೆ. ಅದು ಬಂದು ಅಪ್ಪ ಅಮ್ಮನ ಫೋಟೋ. ಹಾಗೆಯೇ ಇದು ಬಂದು ನನ್ನ ದೊಡ್ಡ ಮಗಳು ಫೋಟೋ. ಇವ್ರು ಬಂದು ನಮ್ಮ ತಾತ. ಇನ್ನು ಮಾಮೂಲಿ ಮನೆ ದೇವ್ರುಗಳ ಫೋಟೋನ ಹಾಕಿದ್ದಾರೆ. ಇದು ಬಂದು ಗೋಡೆಗೇ ಫಿಕ್ಸ್ ಮಾಡಿರೋ ಅಂತಹ ಬೀರು ಥರ ಇದು ಒಂದು ಹಿಂದೆ ಎಲ್ಲ ಕಪಾಟು ಅಂತ ಮಾಡ್ತಾ ಇದ್ರಲ್ಲ ಅದು. ಇಲ್ಲಿ ಬಂದು ಬಟ್ಟೆಗಳನ್ನ ಜೋಡಿಸಿ ಇಟ್ಕೊಂಡಿದ್ದಾರೆ. ಹಾಗೆಯೇ ಲೆಫ್ಟ್ ಸೈಡ್ಗೆ ಡಬಲ್ ಬೀರು ಕೂಡ ಇಟ್ಟಿದ್ದಾರೆ. ನೆಕ್ಸ್ಟ್ ಇದು ಕಿಚನ್ ಎಂಟ್ರೆನ್ಸ್. ಕಿಚನ್ಗೆ ಎಂಟರ್ ಆಗ್ತಿದ್ದಂಗೆ ಲೆಫ್ಟ್ ಸೈಡಲ್ಲಿ ಒಂದು ದೇವ್ರ ಮನೆನ ಮಾಡ್ಕೊಂಡಿದ್ದಾರೆ. ಮೊದಲೆಲ್ಲ ಏನು ಗೂಡು ಅಂತಾರೆ ಅಲ್ಲಿ ಪೂಜೆ ಮಾಡ್ತಾಯಿದ್ವಿ. ಇವಾಗ ಬಂದು ಅಮ್ಮ ಆ ರೀತಿ ಉಡ್ದು ರೆಡಿಮೇಡ್ ತಂದು ಇಟ್ಟಿದ್ದಾರೆ. ನೆಕ್ಸ್ಟ್ ಪಕ್ಕನೇ ಒಂದು ಸಿಂಗಲ್ ಡೋರ್ ಫ್ರಿಡ್ಜ್ನ ಇಟ್ಟಿದ್ದಾರೆ. ಇವರು ಬಂದು ನಮ್ಮಮ್ಮ, ಆಲ್ರೆಡಿ ಹಳೆ ವಿಡಿಯೋದಲ್ಲೆಲ್ಲ ನೋಡಿರ್ತೀರ. ನೆಕ್ಸ್ಟ್ ಬಂದು ಇದು ಹಾಲಲ್ಲಿರೋ ಥರನೇ ಕಿಚನಲ್ಲೂ ಕೂಡ ಈ ರೀತಿ ಒಂದು ಕಪಾಟ್ ಇದೆ. ಇಲ್ಲಿ ಏನು ಗ್ರಾಸರೀಸ್ ಇರುತ್ತೆ ಅದನ್ನು ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ನೆಕ್ಸ್ಟ್ ಹಾಗೆಯೇ ರೈಟ್ಗೆ ಬಂದರೆ ಇಲ್ಲಿ ಶೆಲ್ಫ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ. ಅಲ್ಲಿ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಹಾಗೆ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡಿದ್ದಾರೆ. ಇದು ಬಂದು ಒಳಕಲ್ಲು. ಮುಂಚೆ ಎಲ್ಲ ನಾವು ಚಿಕ್ಕವರಿದ್ದಾಗ ಅದರಲ್ಲೇ ಖಾರ ಎಲ್ಲ ರುಬ್ತಿದ್ವಿ, ಇವಾಗೆಲ್ಲ ಮಿಕ್ಸಿಲೇ ರುಬ್ಬೋದು. ಈ ಕಡೆ ಒಂದು ಗ್ಯಾಸ್ ಕಟ್ಟೆನ ಮಾಡ್ಕೊಂಡಿದ್ದಾರೆ. ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗಿಲ್ಲ, ಅದು ಹೇಗಿದೆ ಹಾಗೇ ತೋರಿಸಿದ್ದೀನಿ. ನೆಕ್ಸ್ಟು ಕಿಚನ್ನಿಂದ ಮತ್ತೆ ಇನ್ನೊಂದು ಡೋರ್ ಇದೆ. ಇಲ್ಲಿಂದ ಹೋದರೆ ಇಲ್ಲಿ ವಾಶ್ರೂಮು ಮತ್ತು ಬಾತ್ರೂಮ್ ಬರುತ್ತೆ. ಹಾಗೆಯೇ ಒಳಗಡೆನೆ ಸಂಪು ಕೂಡ ಮಾಡಿದ್ದಾರೆ. ಈ ಡೋರ್ ಏನಿದೆ ಇದು ಹೊರಗಡೆ ಹೋಗೋದಕ್ಕೆ, ಹಿಂದೆಯಿಂದನೂ ಕೂಡ ಹೊರಗಡೆ ಹೋಗ್ಬೋದು. ಅಲ್ಲಿ ಅಮ್ಮ ತಗಡಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಹಾಗೆಯೇ ಇಲ್ಲೇ ಒಂದು ಮಿರರ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಅಲ್ಲೂ ಒಂದು ನೆಲ್ಲಿ ಕಲೆಕ್ಷನ್ನ ಬಿಟ್ಟಿದ್ದಾರೆ. ಇದು ಬಂದು ವಾಶ್ರೂಮ್. ಇಲ್ಲಿ ಇಂಡಿಯನ್ ಮತ್ತು ವೆಸ್ಟರ್ನ್ ಎರಡೂ ಇದೆ. ನೆಕ್ಸ್ಟ್ ಇದು ಬಂದು ಬಾತ್ರೂಮ್. ಇದು ಹಂಡೆ ಒಲೆ, ತೀರಾ ಚಿಕ್ಕದು ಅಲ್ಲ, ತೀರಾ ದೊಡ್ಡದು ಅಲ್ಲ, ಒಂದು ಮೀಡಿಯಮಲ್ಲಿದೆ. ನೋಡೋರಲ್ಲ ಸ್ನೇಹಿತರೆ, ಇದು ನಮ್ಮ ಅಮ್ಮ ಅವರ ಮನೆ ಈ ರೀತಿಯಾಗಿದೆ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆಯೇ ನಿಮಗೆ ಏನು ಅನ್ನಿಸ್ತು ಅದನ್ನು ಕಮೆಂಟ್ ಮಾಡಿ. ಅಲ್ಲಿಂದ ನೆಕ್ಸ್ಟು ನಾವು ತೋಟದ ಹತ್ರ ಬಂದಿದ್ದೀವಿ.
ತೋಟ ನೋಡಿ ತುಂಬಾ ದಿನ ಆಗಿತ್ತು, ಹಾಗಾಗಿ ಅಲ್ಲೇ ರೋಡಲ್ಲಿ ಹೋಗ್ತಾ ಇದ್ವಿ. ಹಾಗೆಯೇ ನೋಡ್ಕೊಂಡು ಹೋಗ್ಬಿಡೋಣ ಒಂದು 5 ನಿಮಿಷ ಅಂತ ಬಂದಿದ್ದೀವಿ. ತೋಟ ಎಲ್ಲ ನೋಡ್ಕೊಂಡು ಆದಮೇಲೆ ಮನೆ ಕಡೆ ಹೊರಟ್ವಿ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ.